ಅಂಬಾವನ ಟ್ರಸ್ಟ್, ಪಾಂಡವಪುರ, ಮಂಡ್ಯ ಜಿಲ್ಲೆ ಇವರ ಸಹಯೋಗದಲ್ಲಿ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಈಶ್ವರ ಸೇವಾ ಮಂಡಳಿಯಲ್ಲಿ ಚಾತುರ್ಮಾಸ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಭೈರವಿ ದೇವಿ ಹರಿದ್ವಾರ ಇವರು ಉಪಸ್ಥಿತರಿದ್ದರು. ಹಾಗೆಯೇ ಪೂಜ್ಯ ಅಪ್ಪಾಜಿಯವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗುತ್ತಿದೆ.
ವೀಕ್ಷಕರೇ, ನಾನು ಮೊದಲೇ ಹೇಳ್ದ ಹಾಗೆ ಮುಂದೆ ನಡೆಯೋದನ್ನೇ ನುಡಿಯುವಂತಹ ತಾಯಿ ಶ್ರೀ ಶ್ರೀ ಭೈರವಿ ಅಮ್ಮನವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ಕರುನಾಡಿಗೆ ಅವರ ಸಂದೇಶ ಏನು ಅಂತ ನಾವು ಇವತ್ತು ಕೇಳೋಣ. ಅಮ್ಮ, ಮೊದಲನೇದಾಗಿ ನಮಸ್ಕಾರ. ಬೆಂಗಳೂರಿನಲ್ಲಿ ತಮ್ಮನ್ನು ನೋಡಿ ತುಂಬಾನೇ ಖುಷಿ ಆಯ್ತು. ಈ ಕರುನಾಡ ಜನತೆಗೆ ಒಂದು ಸಂದೇಶ ಕೊಡೋದಾದ್ರೆ ಏನ್ ಕೊಡ್ತೀರಾ?
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ದೇವಾಲಯ ಈ ಪ್ರೇಮಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ. ಕರುನಾಡಿಗೆ ಹರಿದ್ವಾರದ ಮಾಯಾನಗರಿ ಗಂಗಾನಗರಿಯಿಂದ ಬಂದು ನಾನೇನು ಸಂದೇಶ ಕೊಡಲಿಕ್ಕಾಗತ್ತೆ? ಕರುನಾಡದ ಸಂದೇಶವನ್ನ ಶ್ರೀ ಮಹಾಭಾರತದಲ್ಲಿ ಭಕ್ತಿ ದೇವಿಯ ಮೂಲಕ ಶ್ರೀ ವೇದವ್ಯಾಸ ದೇವರು 5000 ವರ್ಷಗಳ ಕೆಳಗೆ ಸಂದೇಶವನ್ನು ಕೊಡಿಸಿದ್ದಾರೆ.
ಕರ್ನಾಟಕದ ಕುರಿತು ಶ್ರೀ ಭೈರವಿ ಅಮ್ಮನವರು ವೇದ ವ್ಯಾಸರ ಮಾತುಗಳನ್ನ ನೆನಪಿಸಿಕೊಂಡು ಕರ್ನಾಟಕವನ್ನು ಕೊಂಡಾಡಿ ಕರ್ನಾಟಕದ ವಿಶೇಷತೆಯನ್ನ ತಿಳಿಸಿ ಕರುನಾಡಿನ ಜನತೆಗೆ ಸಂದೇಶವನ್ನ ನೀಡಿದ್ರು. ಹಾಗೆಯೇ ಚಾತುರ್ಮಾಸ್ಯ ಸಂಕಲ್ಪದ ಕುರಿತು ಮಾಹಿತಿಯನ್ನು ನೀಡಿದರು.
ಶ್ರೀಮಠ ಪಾಂಡವಪುರದ ಅಪ್ಪಾಜಿ ಮಹಾರಾಜರು ಮಾಯಾನಗರಿಯಿಂದ ಭೈರವಿ ನನ್ನನ್ನು ಆಹ್ವಾನ ಮಾಡಿದ್ದಾರೆ ಚಾತುರ್ಮಾಸ್ಯಕ್ಕೆ. ಚಾತುರ್ಮಾಸ್ಯ ಅಂತಂದರೆ 4 ತಿಂಗಳು. 4 ತಿಂಗಳುಗಳ ಕಾಲ ತಲತಲಾಂತರದಿಂದ ಪೂಜೆಗೊಂಡಂತಹ ವಿಭೀಷಣ ಪೂಜೆ ಮಾಡಿದಂಥ ಭದ್ರರಾಮಚಂದ್ರ ದೇವರು ಶ್ರೀರಂಗಂ ಅಲ್ಲಿನ ಮೂಲ ವಿಗ್ರಹ ಇದು, ಅದು ಇಲ್ಲಿದೆ. ಅದರ ಪೂಜೆ ಮತ್ತು ಪಾಂಡವರು ಪೂಜೆ ಮಾಡಿದಂತಹ ಭದ್ರಕಾಳಿ ದೇವಿ ಇಲ್ಲಿ ವಿರಾಜಮಾನರಾಗಿದ್ದಾರೆ. ಎಲ್ಲದಕ್ಕಿಂತ ವಿಶೇಷವಾಗಿ ಏನಂದರೆ ಶ್ರೀರಾಮೋ ರಾಮಭದ್ರಶ್ಚ ಭವ ಬಂಧೈಕಮೋಚಕಃ ಭೂತಾವಾಸ ಗಿರಾವಾಸ ಶ್ರೀನಿವಾಸ ಶ್ರೀಯಃಪತಿ ಅಂತ ರಾಮ ಭದ್ರವಾಗಿ ನೆಲೆಗೊಂಡಂಥ ಪೀಠ ಇದು. ಈ ಶ್ರೀರಾಮಚಂದ್ರ ತಾನೇ ಉಪಾಸನೆ ಮಾಡಿದಂಥ ಮಹಾತಾರಾ ವಿದ್ಯೆ ಇಲ್ಲಿದೆ. ಆ ಮಹಾತಾರ ಎಷ್ಟು ಪವರ್ಫುಲ್ ಅಂತಂದರೆ ನಿಮ್ಮಲ್ಲಿರ್ತಕ್ಕಂಥ ಅದೇನೋ ನೆಗೆಟಿವ್ ಅಂತಿರಲ್ಲ, ಅದನ್ನೆಲ್ಲ ಕಿತ್ತು ಬಿಸಾಡತ್ತೆ. ಇಲ್ಲಿ ಬಂದರೆ ಎಂತಹ ಆಭಿಚಾರ ಬಾಧೆಯಲ್ಲಿ ಮಾಟ, ಮದ್ದು, ಯಂತ್ರ, ತಂತ್ರ, ಮಂತ್ರ, ದೃಷ್ಟಿದೋಷ, ಭೂತ, ಪ್ರೇತ, ಪಿಶಾಚ, ಗುಹ್ಯಿಕ, ರಾಕ್ಷಸ ಬಾಧೆಗಳೆಲ್ಲ ತಕ್ಷಣ ತೊಲಗಿ ಹೋಗುತ್ತೆ. ಇಲ್ಲಿ ಎಲ್ಲ ಕಡೆ ಪ್ರತ್ಯಂಗಿರ ಹೋಮ ನಡೆಯುತ್ತೆ, ಆದ್ರೆ ಇಲ್ಲಿ ತಾರಾ ಪ್ರತ್ಯಂಗಿರ ನಡೆಯುತ್ತೆ. ಇದನ್ನು ನೋಡಿಕೊಂಡು ಮತ್ತೊಂದಿಷ್ಟು ಜನ ತಾರಾ ಪ್ರತ್ಯಂಗಿರ ಶುರು ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಯಾಕೆಂದ್ರೆ ಅದಕ್ಕೊಂದು ಏನೋ ಹೇಳ್ತಾರೆ, ನಂಗೆ ಇಂಗ್ಲೀಷಲ್ಲಿ ಬರಲ್ಲ, ನಾವು ಮಾಡಿದಂಥದ್ದನ್ನು ಮತ್ತೊಬ್ರು ತಗೊಳಕ್ ಬರಲ್ಲ. ಅದಕ್ಕೇನಂತಾರೆ? Copy right. ಆ ಕಾಪಿ ರೈಟ್ ಇರೋದೇ ಇಲ್ಲಿ. ಯಾಕೆ ಅಂದ್ರೆ ಈ ಕಾಪಿ ರೈಟ್ ಕೊಟ್ಟಿರೋದೇ ಶ್ರೀರಾಮಚಂದ್ರ. ಆ ತಾರಾ ಪ್ರತ್ಯಂಗಿರ ಮತ್ತೊಂದು ಕಡೆ ಪ್ರಾರಂಭ ಮಾಡ್ಬೇಕಂದ್ರೆ ಈ ರಾಮದೇವರ ಅವ್ರ ಹತ್ರ ಇರ್ಬೇಕು. ಈ ರಾಮದೇವರು ನಮ್ಮ ತಗೊಳಕ್ ಬರೋದೇ ಇಲ್ಲ. ಯಾಕೆ ಬರಲ್ಲ ಅಂತಂದ್ರೆ ಶ್ರೀಮನ್ ಮಧ್ವಾಚಾರ್ಯರ ಕಾಲದಿಂದ ದೊಡ್ಡ ದೊಡ್ಡ ಯತಿಗಳು ಅಕ್ಷೋಭ್ಯ ತೀರ್ಥರನಕ ಪೂಜೆ ಮಾಡಿದಂತಹ ಮಹಾವಿಗ್ರಹ ಇದು. ಈ ರಾಮಚಂದ್ರ ಇಲ್ಲಿ ತಾರಾ ಯಂತ್ರವನ್ನ ಪ್ರತಿಷ್ಠಾಪನೆ ಮಾಡಿದ್ದಾನೆ. ಇಲ್ಲಿ ಬಂದವರು ಯಾರೂ ಬರೀ ಕೈಲಿ ಹೋಗೋದಿಲ್ಲ. ಬರೀ ಕೈಲಿ ಹೋಗಿದ್ದೀನಿ ಅಂದ್ರೆ ಅವ್ರು ಬಂದೇ ಇಲ್ಲ ಅಂತ ಅರ್ಥ. ಬಂದೂ ಬರೀ ಕೈಲಿ ಹೋಗಿದ್ದಾರೆ ಅಂತಂದ್ರೆ ಅವ್ರು ಬಂದದ್ದು ಅದಕ್ಕೆ ಅಲ್ಲ ಅಂತ. ಹಾಗಾಗಿ ಅಲ್ಲ ಬೆಲ್ಲ ಅದಕ್ಕಿಂತ ಹೆಚ್ಚಾಗಿ ಬೆಲ್ಲವನ್ನಷ್ಟೇ ಸ್ವೀಕಾರ ಮಾಡಿ. ಅಲ್ಲ ಬೆಲ್ಲ ಅಂತಂದ್ರೆ ಎರಡಿದೆ. ಅಲ್ಲ ಅಂತಂದ್ರೆ ಶುಂಠಿಗೂ ಹೇಳ್ತೀವಿ ಅಲ್ಲ ಅಂತ, ಬೆಲ್ಲ. ಅಲ್ಲ ಬೆಲ್ಲ ತಿಂದ್ರೆ ರೋಗ ಬರೋಲ್ಲ. ಯಾಕೆ ಬರೋಲ್ಲ ಅಂದ್ರೆ ಒಳಗಿರ್ತಕ್ಕಂತಹ ಕಸರು ಕಿತ್ಕೊಂಡು ಹೋಗುತ್ತೆ ಅಂತ ಅಲ್ಲ. ಮತ್ತೊಂದು ಬೆಲ್ಲ ಇರ್ತಕ್ಕಂಥ ಜಾಗದಲ್ಲಿ ಏನಿಲ್ಲ, ಎಲ್ಲವೂ ಇದೆಯಲ್ಲ. ಹೀಗಾಗಿ 23ನೇ ತಾರೀಕು ಬರುವ ಅಮಾವಾಸ್ಯೆ ಎಂದು ಇಲ್ಲಿ ತಾರಾ ಪ್ರತ್ಯಂಗಿರವನ್ನ ಒಂದು ವಿಶೇಷವಾದ ಶಕ್ತಿ ಇದೆ ಇಲ್ಲಿ. ಯಾವುದು ಅಂದ್ರೆ ಶ್ರೀ ವಿದ್ಯಾ ಸಿಂಹ ಭಾರತಿ ಮಹಾಸ್ವಾಮಿ ಅಪ್ಪಾಜಿಯವರು ಇಲ್ಲಿ ವಿರಾಜಮಾನರಾಗಿದ್ದಾರೆ. ನೋಡಕ್ಕೆ ಸುಮ್ಮನೆ ಕೂತಿರ್ತಾರೆ, ಬಾಯಿ ತುಂಬ ಎಲೆ ಅಡಿಕೆ ಹಾಕೊಂಡು. ಒಂದ್ಸಲ ಉಗುದ್ರು ಅಂದ್ರೆ ಒಂದು ದೆವ್ವ ಹೋಗುತ್ತೆ, ಒಂದು ದೆವ್ವದಂಥವ್ರು ಇಲ್ಲಿಂದ ಓಡ್ ಹೋಗ್ತಾರೆ. ಅಂತ ಶಕ್ತಿ ಇರತಕ್ಕಂಥ ಅಪ್ಪಾಜಿ ಮಹಾರಾಜರು ಅಮ್ಮನನ್ನ ಕರೆಸಿದ್ದಾರೆ. ಜೊತೆಗೆ ಮಹಾಸ್ವಾಮಿಗಳು ನಮ್ಮ ಪೀಠಾಧಿಪತಿಗಳು, ಇಲ್ಲಿಯ ಭದ್ರರಾಮಚಂದ್ರ ದೇವರ ಪೀಠಾಧಿಪತಿಗಳಾಗಿರ್ತಕ್ಕಂಥ ಕಿರಿಯ ಪೀಠಾಧಿಪತಿಗಳಾಗಿರ್ತಕ್ಕಂಥ ಸ್ವಾಮಿಗಳು ಕೂಡ ವಿರಾಜಮಾನರಾಗಿದ್ದಾರೆ. ಅವರೂ ಕೂಡ ವಿಶಿಷ್ಟವಾದ ಉಪಾಸಕರು. ಈ ಬರುವ ತಿಂಗಳ 23ನೇ ತಾರೀಕಿನ ಮಂಡಲ ಮಹಾಪೂಜೆಯಲ್ಲಿ ಭದ್ರ ಭೈರವಿಯೇ ನಿಂತುಕೊಂಡು ದರ್ಶನಕ್ಕೆ ನಿಂತುಕೊತಾಳೆ. ದರ್ಶನ ಅಂತಂದ್ರೆ ಸಾಕ್ಷಾತ್ ಅಮ್ಮನ ಮೈಯಲ್ಲಿ ಪ್ರತ್ಯಂಗಿರಾದೇವಿ ಮತ್ತು ಮಹಾಕಾಳಿ ಜೊತೆಗೆ ತಾರಾದೇವಿಯ ಆವೇಶದಿಂದ ನಾನು ಕೊಡುವ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಿ ಬನ್ನಿ ಅಂತ ನಾನು ನಿಮಗೆ ಆದೇಶ ಮಾಡ್ತೇನೆ, ಆಶೀರ್ವಾದ ಮಾಡ್ತೇನೆ.
ಹಾಗೆಯೇ ಕಿರಿಯ ಪೀಠಾಧಿಕಾರಿಗಳು ಮಾತನಾಡಿ ಕಾರ್ಯಕ್ರಮದ ವಿಶೇಷತೆ ಹಾಗೂ ಚಾತುರ್ಮಾಸ್ಯ ಸಂಕಲ್ಪದ ಕುರಿತು ವಿವರಣೆಯನ್ನ ನೀಡಿದ್ರು.
ನಮಗೆ ಇಲ್ಲದೇ ಇದ್ದಾಗ ಆ ಸ್ವರೂಪ ಜ್ಞಾನ ಇಲ್ಲ ಅಂತ ಅಜ್ಞಾನ ಒಪ್ಪುಕೋಬೇಕು ಹೊರತು ನಮಗೆ ನಾವೇನು ಮಹಾನುಭಾವರು, ಅದೇನು ಲೆಕ್ಕಕ್ಕಿಲ್ಲ ಅಂಥೇಳಿ ಈ ರೀತಿ ಮಾತನಾಡುವ ಕ್ರಮವನ್ನು ಅನುಸರಿಸಬಾರ್ದು. ಅದಕ್ಕೋಸ್ಕರವಾಗಿ ಹೇಳ್ತಾ ಇದ್ದೇವೆ, ತಾರಾ ಪ್ರತ್ಯಂಗಿರ ಹೋಮವನ್ನು ಅಪ್ಪಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಅಮ್ಮಾಜಿಯವರು ಕೂಡ ವಿಶೇಷವಾಗಿ ಅವತ್ತು ಈಗ ತಾನೇ ಅವರು ತಾನೇ ಹೇಳಿದರು, ಆ ವಿಶೇಷ ಪರಮಾತ್ಮನ ಆವೇಶದಿಂದ ಅವತ್ತು ಬಂದಂಥ ಎಲ್ಲ ಭಕ್ತರಿಗೂ ಕೂಡ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ.
ನಂತರ ಪೂಜ್ಯ ಅಪ್ಪಾಜಿಯವರು ಮಾತನಾಡಿ, ಇದೇ ಆಗಸ್ಟ್ ತಿಂಗಳ 23ನೇ ತಾರೀಕಿನಂದು ಇರುವ ಅಮಾವಾಸ್ಯೆಯ ಮಹಾಪೂಜೆಯ ಬಗ್ಗೆ ಮಾಹಿತಿಯನ್ನ ನೀಡಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕೋರಿದರು.
ಬಹಳ ಪ್ರೀಶಿಯಸ್ ಆಗಿರ್ತಕ್ಕಂಥ ವಜ್ರ ಇರುತ್ತೆ, ಕೋಹಿನೂರು ವಜ್ರ ಅಂತ, ಅದ್ರ ಬೆಲೆ ಕಟ್ಟಕ್ಕಾಗೋಲ್ಲ. ಆದರೆ ಆ ವಜ್ರಕ್ಕೆ ಆವರ್ಕವಿಲ್ಲದಿದ್ದರೆ ಅಥವಾ ಕುಂದಣವಿಲ್ಲದಿದ್ದರೆ, ಸಪೋರ್ಟ್ ಇಲ್ಲದಿದ್ದರೆ ಅದು ಹೊಳೆಯೋದೇ ಇಲ್ಲ. ಹಾಗೆ ಇಂತಹ ವಜ್ರವನ್ನು ಒಳಗೆ ಹುದುಗಿಸಬೇಕಾದ್ರೆ ಅದಕ್ಕೆ ಕಬ್ಬಿಣವೋ ಅಥವಾ ಬೆಳ್ಳಿಯೋ ತಾಮ್ರವೋ ಹಿತ್ತಾಳೆಯೋ ಆದರೆ ಆಗಲ್ಲ. ಅದಕ್ಕೆ ಶುದ್ಧವಾಗಿರ್ತಕ್ಕಂಥ ಬಂಗಾರ ಬೇಕು. ಅಂಥ ಬಂಗಾರದಂಥ ಮಗು ಅಪ್ಪಾಜಿಯವರು. ಈತನ ಶಕ್ತಿ ಅಪಾರವಾದದ್ದು. ಈತ ನನ್ನ ಜೊತೆ ಬಂದಾಗ ಈ ಗಡ್ಡ ಮೀಸೆ ಏನಿರಲಿಲ್ಲ, ಹಾಲ್ಗಲ್ಲೆ ಕೆನ್ನೆ ಇರ್ತಕ್ಕಂಥ ಮಗು ಇದು. ಇದನ್ನು ದತ್ತು ತಗೊಂಡು ನಾನು ಬಂದೆ. ಬೇಕಾದಷ್ಟು ತಪಶ್ಚರ್ಯ ಮಾಡಿದ್ದಾರೆ. ಈತ ಯಾಗ ಮಾಡಿದ ಅಂದರೆ ಎಲ್ಲರೂ ಬೆಂಕಿಗೆ ಹಾಕ್ತಾರೆ. ಇವರು ಬೆಂಕಿ ಒಳಗಿನ ಬೆಂಕಿಯಾಗಿರ್ತಕ್ಕಂಥ ದೇವತೆಗಳಿಗೆ ಪ್ರತ್ಯಕ್ಷವಾಗಿ ಹವಿಸ್ಸನ್ನು ಕೊಡುವುದನ್ನು ನಾನೊಬ್ಬಳೇ ಅಲ್ಲ, ಎಷ್ಟೋ ಜನ ಕಣ್ಣಿಂದ ನೋಡಿದ್ದಾರೆ. ವಿಶೇಷವಾಗಿ ಪ್ರತ್ಯಂಗಿರಾ ದೇವಿಯ ಉಪಾಸನೆ ಮಾಡಿ ಮಾಡಿ, ಅದರಲ್ಲೂ ಬಗುಳಾಮುಖಿಯ ಉಪಾಸನೆ ಮಾಡಿ ಮಾಡಿ ಮತ್ತು ಮಹಾತಾರಾ ಮಂತ್ರದ ಉಪಾಸಕರಾಗಿ ಆ ಮೂರೂ ದೇವತೆಗಳ ಅನುಗ್ರಹವನ್ನು ಪ್ರತ್ಯಕ್ಷವಾಗಿ ಪಡ್ಕೊಂಡಂತಹ ಅಪ್ಪಾಜಿ ಸಾಮಾನ್ಯ ವ್ಯಕ್ತಿ ಅಲ್ಲ. ಇವರು ಬಣ್ಣ ಗಿಣ್ಣ ಹಚ್ಕೊಳ್ಳಲ್ಲ, ನನ್ನ ಹಾಗೆ ಸಿಂಪಲ್ ಆಗಿರ್ತಾರೆ. ಆದರೆ ಮಖದ ಮೇಲೆ ಬಿದ್ದಿರ್ತಕ್ಕಂಥ ಕೆಟ್ಟ ಬಣ್ಣಗಳನ್ನು ತೊಳೆಯುವಂಥ ಸುವರ್ಣ ಇವರು, ಸುವರ್ಣ ವರ್ಣ. ಇಂಥ ಅಪ್ಪಾಜಿನ ನಾನೊಂದೇ ಹೇಳೋದು, ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ, ನಿನ್ನಿಂದ ನನ್ನ ಬೇರೆ ಮಾಡಲು ಎಂದೂ ಆಗೋಲ್ಲ. ಇಂಥ ವ್ಯಕ್ತಿ ಅಪ್ಪಾಜಿ ಮಾಡಿದಂಥ ಹೋಮ ಬಹುದೊಡ್ಡ ಅದ್ಭುತವಾಗಿರ್ತಕ್ಕಂಥ ಪವಾಡವನ್ನು ಸೃಷ್ಟಿ ಮಾಡಿದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಇದೇ ವಾರ ನಾವು ಪ್ರತಿ ಅಮಾವಾಸ್ಯೆ ನಮ್ಮ ಕ್ಷೇತ್ರ ಪಾಂಡವಪುರ ಅಂಬಾವನ ಮಠದಲ್ಲಿ ಪ್ರತಿ ಅಮಾವಾಸ್ಯೆ ಪ್ರತ್ಯಂಗಿರ ಮಹಾಯಜ್ಞವನ್ನು ಮಾಡ್ತಿದ್ದೇವೆ. ಆದರೆ ಈಗ ಚಾತುರ್ಮಾಸ್ಯದ ನಿಮಿತ್ತ 4 ತಿಂಗಳ ಕಾಲ ಬೆಂಗಳೂರಲ್ಲಿ ಇರೋದರಿಂದ ಈ ತಿಂಗಳ ಇನ್ನು ಇದೇ ವಾರದಲ್ಲಿ ಬರುವಂತಹ 23ನೇ ತಾರೀಕಿನ ಅಮಾವಾಸ್ಯೆಯ ದಿನ ಪ್ರತ್ಯಂಗಿರ ಮಹಾಯಜ್ಞವನ್ನು ಇಲ್ಲಿ ಈಶ್ವರ ಸೇವಾ ಸಮಿತಿ ಮಲ್ಲೇಶ್ವರಮಲ್ಲಿ ಮಾಡೋದು ಅಂತ ತೀರ್ಮಾನ ಮಾಡಿಕೊಂಡು ಚಾತುರ್ಮಾಸ್ಯ ಪೂಜೆನೂ ಕೂಡ ನಡೀತಾ ಇದೆ. ಅದರ ಜೊತೆಗೆ ಈ ಮಹಾಯಜ್ಞವನ್ನು ಕೂಡ ಅಮಾವಾಸ್ಯೆ ತಪ್ಪಿಸದೆ ನಾಡ್ದು 23ನೇ ತಾರೀಕಿಗೆ ಮಧ್ಯಾಹ್ನ 2 ಗಂಟೆಗೆ ಶುರು ಮಾಡಿಕೊಳ್ಳೋದು ಅಂತ ತೀರ್ಮಾನ ಮಾಡಿದ್ದೇವೆ. ಭಕ್ತರೆಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಬಂದು ಭೈರವಿ ತಾಯಿಯ ಅನುಗ್ರಹವನ್ನು, ಪ್ರತ್ಯಂಗಿರ ತಾಯಿಯ ಅನುಗ್ರಹವನ್ನು ಎಲ್ಲರೂ ಕೂಡ ತಗೊಂಡು ತಾರಾದೇವಿಯ ಸಂಪೂರ್ಣ ಕೃಪೆಗೆ ಪಾತ್ರರಾಗಬೇಕು. ಅದೇ ರೀತಿ ಪುರಾಣದಲ್ಲಿ, ಮಾರ್ಕಂಡೇಯ ಪುರಾಣದಲ್ಲಿ ಬರುವಂತಹ ಒಂದು ವಾಕ್ಯ, ನಾರಸಿಂಹೀ ನೃಸಿಂಹಸ್ಯ ಬಿಭ್ರತಿ ಸದೃಶಂ ವಪುಹು ಅಂತ ಹೇಳಿ, ನರಸಿಂಹನ ಸ್ತ್ರೀಯ ರೂಪನೇ ನಾರಸಿಂಹಿ, ಪ್ರತ್ಯಂಗಿರ ರೂಪ. ಅಂತಹ ಪ್ರತ್ಯಂಗಿರ ದೇವಿಗೆ ಕೆಂಪು ಬಣ್ಣ ಬಹಳ ಇಷ್ಟ. ಆ ಕೆಂಪು ಬಣ್ಣದ ವಸ್ತುವಿನಿಂದ ಆಕೆಯ ಆರಾಧನೆ, ಅರ್ಚನೆ, ಹವನ ಮಾಡೋದ್ರಿಂದ ಆಕೆಯ ಸಂಪೂರ್ಣವಾದ ಕೃಪೆ ಆಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಕೃತಾರ್ಥರಾಗಿ ಎಲ್ರಿಗೂ ಕೂಡ ಮಂಗಳವಾಗಲಿ.
ಹಾಗೆಯೇ ಅಲ್ಲಿ ನೆರೆದಿರುವಂತಹ ಭಕ್ತರು ಮಾತನಾಡಿ ಚಾತುರ್ಮಾಸ್ಯ ಸಂಕಲ್ಪ ಪೂಜೆಯ ಮಹತ್ವ ಹಾಗೂ ಭೈರವಿ ದೇವಿಯವರ ಪವಾಡಗಳ ಕುರಿತು ತಮ್ಮ ಅನುಭವಗಳನ್ನ ಹಂಚಿಕೊಂಡರು. ಹಾಗೆಯೇ ಪೂಜೆಗೆ ಬರುವ ಭಕ್ತರಿಗೆ ಈ ಪೂಜೆಯ ಮಹತ್ವದ ಬಗ್ಗೆ ವಿವರಿಸಿದ್ರು.
ವೀಕ್ಷಕರೇ, ಈ ಒಂದು ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರುವಂತಹ ಭಕ್ತಾದಿಯಾದಂತಹ ರವಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ಕಾರ್ಯಕ್ರಮದ ಕುರಿತು ಅವ್ರೇನ್ ಹೇಳ್ತಾರೆ ಕೇಳೋಣ. ಸರಿ, ಈ ಒಂದು ಕಾರ್ಯಕ್ರಮದ ಕುರಿತು ನಿಮ್ಮ ಅನುಭವ, ಹಾಗೆ ಇಲ್ಲಿಗೆ ಇನ್ನು ಯಾರು ಭಕ್ತಾದಿಗಳು ಬಂದಿಲ್ಲ ಅವರಿಗೆ ನೀವು ಸಂದೇಶವನ್ನ ಕೊಟ್ಟು ಇಲ್ಲಿಗೆ ಬನ್ನಿ ಅಂತ ಹೇಳೋದಾದ್ರೆ ಯಾವ ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಚಾತುರ್ಮಾಸ್ಯ ಇದು ಗುರುಗಳು ನಡೆಸ್ತಾ ಇರೋದು. ಚಾತುರ್ಮಾಸ್ಯದಲ್ಲಿ ಸೇವೆ ಮಾಡಬೇಕು, ಗುರುವಿನ ಸೇವೆ ಮಾಡಬೇಕಂತ ಇದೆ. ಸೇವೆ ಮಾಡಿದರೆ ಮುಕ್ತಿ ದೊರೆಯುತ್ತೆ ಅನ್ನೋದೊಂದಿದೆ. ಹಾಗಾಗಿ ನಾನು ಚಾತುರ್ಮಾಸ್ಯ ಎಲ್ಲಿ ನಡೆಯುತ್ತೆ ಅಲ್ಲಿ ನಾನು 2 ತಿಂಗಳಲ್ಲಿ ಮ್ಯಾಕ್ಸಿಮಮ್ ನಾನು ಇಲ್ಲಿ ಸೇವೆ ಮಾಡ್ತೀನಿ. ಜೊತೆಯಲ್ಲಿ ಸೇವೆ ಮಾಡಿದವರು ಎಷ್ಟೋ ಜನ ಇದ್ದಾರೆ, ಬಂದಿಲ್ಲ ಇನ್ನೂ ಎಷ್ಟೋ ಜನ. ಬಂದರೆ ಅವರಿಗೆ ಒಳ್ಳೆಯದಾಗತ್ತೆ, ಇಷ್ಟು ಮಾತ್ರ ಹೇಳಬಲ್ಲೆ. ಯಾಕಂದರೆ ಅವರ ಅಮ್ಮನ ಪ್ರೀತಿ ಇದೆಯಲ್ಲ, ಭಾಳ ಒಳ್ಳೆಯ ಪ್ರೀತಿ. ಅವರು ನಮ್ಮನ್ನು ಎಷ್ಟು ಪ್ರೀತಿಸ್ತಾರೆ ಅಂದರೆ ಅದು ನನಗೆ ಹೇಳೋಕ್ಕೆ ಮಾತುಗಳಿಲ್ಲ ನನ್ನ ಇದರಲ್ಲಿ. ಯಾಕಂದರೆ ನನ್ನ ಕುಟುಂಬನ ಪೂರ್ತಿ ಕಾಪಾಡ್ತಾ ಇರೋರೇ ಅವರು. ನಾನು ಮಾತಾಡ್ತಾ ಸ್ವಲ್ಪ ಎಮೋಷನ್ ಆಗ್ತೀನಿ. ನನ್ನ ರಾತ್ರಿ 1 ಗಂಟೆಗೆ ಫೋನ್ ಮಾಡಿ ನನ್ನ ವಿಚಾರಿಸ್ತಾರೆ, ಅಷ್ಟು ಪ್ರೀತಿ ಇದೆ ನನ್ನ ಮೇಲೆ. ನನ್ನ ಏನೇ ಆದರೂ ನಾನು ಅಷ್ಟೇ, ನಾನು ಏನೇ ಮಾಡ್ಬೇಕಂದ್ರೆ ಅವ್ರನ್ನೇ ಫಸ್ಟ್ ನಾನು ಕೇಳೋದು. ಅವ್ರನ್ನ ಕೇಳೇ ನಾನು ಮುಂದುವರಿತೀನಿ. ಯಾವುದೇ ಕೆಲಸ ಆಗಲಿ, ನಂದು ಯಾವುದೇ ಒಂದು ನಿರ್ಧಾರಗಳು ತೊಗೋಬೇಕಂದ್ರೆ ಫಸ್ಟು ನಾನು ಅಮ್ಮನಿಗೆ ಹೇಳೋದು. ಅಮ್ಮನಿಗೆ ಹೇಳಿದ ಮೇಲೆ ಮುಂದಿನ ಕೆಲಸ, ಅವರು ಎಸ್ ಅಂತ ಹೇಳಿದ ಮೇಲೆ, ಆಶೀರ್ವಾದ ಮಾಡಿದ ಮೇಲೆ ಮುಂದಿನ ಕೆಲಸ. ಅಂಥದ್ರಲ್ಲಿ ಸುಮಾರುಗಳಿದ್ದಾವೆ. ನಾನು ಜಮೀನು ತೊಗೋಬೇಕಂತ ಇದ್ದೆ. ಜಮೀನು ತೊಗೋತಾ ಇರ್ಬೇಕಾದ್ರೆ ಫೋನ್ ಮಾಡಿದೆ. ನನ್ನ ಮಗ ಇದ್ದ ಅಲ್ಲಿ, ಅವ್ರ ಹತ್ರ ಫೋನ್ ಮಾಡಿದೆ. ಮಗ ಫೋನ್ ಎತ್ತಿ ಮಾತಾಡ್ತಾ ಇದ್ದಾನೆ. ಅಮ್ಮ ಹೇಳ್ತಾ ಇದ್ದಾರೆ ಮುಂದುವರಿ ಮುಂದುವರಿ ಅಂತ ಹೇಳಿ. ಅವ್ರಿಗೆ ಗೊತ್ತಿಲ್ಲ ನಮ್ಮ ವಿಚಾರ ಏನು ಗೊತ್ತಿಲ್ಲ, ಆದರೆ ಅವ್ರು ಹೇಳ್ತಾ ಇದ್ದಾರೆ ಮುಂದುವರಿ ಮುಂದುವರಿ. ನಾನು ಜಮೀನು ತೊಗೋಬೇಕಾ ಬೇಡ ಅಂತ ನಾನು ನನ್ನ ಮಗನಿಗೆ ಕೇಳು ಅಮ್ಮನಿಗೆ ಅಂತ ಹೇಳ್ತಾ ಇದ್ದೀನಿ. ಆದರೆ ಅವ್ರು ಇದ್ದವ್ರು ಆಗಲೇ ಮುಂದುವರಿ ಮುಂದುವರಿ ಅಂತ. ಅವ್ರಿಗೆ ಹೇಗೆ ಗೊತ್ತಾಯಿತು?
ಹೌದು.
ಅಲ್ವಾ? ಹಾಗಾಗಿ ಅವರು ಹಾಗೆ ಸುಮಾರು ಆ ಜಮೀನಲ್ಲಿ ತೊಗೊಂಡಾಯಿತು. ತೊಗೊಂಡಾದ್ಮೇಲೆ ಬಂದು ನೋಡಿದರು, ಇದು ನಿನಗೆ ಸಂಪತ್ತು ಕೊಡುವಂಥ ಜಮೀನಿದು, ನಿನಗೆ ಯೋಚನೆ ಮಾಡಬೇಡ ಅಂತ ಹೇಳಿದರು. ಹಾಗೇ ಆಯಿತು. ನಾನಿವತ್ತು ಏನೇ ಆದರೂ ಸಹ ಅವ್ರು ನನಗೆ ಒಂದು ಸಾರಿ ಹೇಳ್ತಾಯಿದ್ರು ಹಿಂದೆ ಒಂದು ಚಾತುರ್ಮಾಸದಲ್ಲಿ, ನನ್ನ ಹತ್ರ ಏನೂ ಇರಲಿಲ್ಲ ಅವಾಗ, ನನ್ನ ಕೋಟ್ಯಾಧಿಪತಿ ಅಂತ ಕರಿತಿದ್ರು. ನಾನು ಗುರುಗಳಿಗೆ ಯಾಕೆ ಕರಿತೀರಿ ಅಮ್ಮ ಅಂತೇಳಿ ನಾನು ಕೇಳಿದೆ. ಹಿಂಗೆ ಯಾಕೆ ಕರಿತೀರಿ, ನನ್ನ ಹತ್ರ ಬಿಡಿಗಾಸಿಲ್ಲ, ನನ್ನ ಆಸ್ತಿ ಇನ್ನೂ ಬಂದಿಲ್ಲ, ನಮಗೇನೂ ಬಂದಿಲ್ಲ, ನನ್ನ ಯಾಕೆ ಕರಿತಾ ಇದ್ದೀರಿ ಅಂತ ಕೇಳಿದೆ. ಕೇಳಿದ್ಕೊಳ್ಳೆ ಅವ್ರು ಸುಮ್ಮನೆ ಇರ್ತಿದ್ರು, ನಗ್ತಿದ್ರು ಅಷ್ಟೇ. ಎಲ್ಲರೂ ಎದುರಿಗೆ 4 ಜನ ಕೂತಲ್ಲೇ ನಾನು ಕರೆಯೋರು, ಏ ಕೋಟ್ಯಾಧಿಪತಿ ಬಾರೋ ಇಲ್ಲಿ ಅಂತ ಹಿಂಗನ್ನೋರು. ನನಗೆ ಒಂಥರ ಆಗೋದು ಹೋಗ. ಅದಾಗಿ 2 ವರ್ಷದಲ್ಲಿ ನಾನು ಹತ್ರ ಹತ್ರ ಒಂದು 5-6 ಕೋಟಿ ರೂಪಾಯಿ ಆಸ್ತಿ ನನ್ನ ಹತ್ರ ಇದೆ ಈಗ. ಹಾಗಾಗಿ ಅವರು ಹೇಳಿದ ಮಾತು ನಡೀತಾವೆ. ಹಾಗೆ ಅವ್ರು ಹೇಳಿದ್ದು ಒಂದೊಂದು ಮಾತುಗಳು ಹೇಳ್ತಾ ಕೂತ್ರೆ ಒಂದು ದಿವಸ ಆಗುತ್ತೆ. ನಾನು ಶಾರ್ಟಾಗಿ ಹೇಳ್ತೀನಿ ಅಷ್ಟೇ. ಅವ್ರ ಕೃಪೆಯಿಂದ ನಾನು ಇವತ್ತು ಒಳ್ಳೆ ರೀತಿಯಿಂದ ಇದ್ದೀನಿ. ಅವರ ನಂಬಿಕೆ ಅವ್ರ ಮೇಲೆ ಇಟ್ಟಿದ್ದೀನಿ. ಅವರು ನನ್ನ ಪ್ರೀತಿಸ್ತಾರೆ ಅಷ್ಟೇ, ನಾನು ಅಷ್ಟೇ ಪ್ರೀತಿಸ್ತೀನಿ. ಇನ್ನೇನು ಅವರು ದುಡ್ಡು ಕೇಳಲ್ಲ, ನನ್ನ ಏನೂ ಕೇಳಲ್ಲ, ನನಗೂ ದುಡ್ಡು, ನಾನು ದುಡ್ಡು ಕೇಳಲ್ಲ ಅವರಿಗೆ. ಅವ್ರು ನನಗೆ ದುಡಿಯೋ ಶಕ್ತಿ ಕೊಡಿ, ನನ್ನ ಮಕ್ಕಳನ್ನ ರಕ್ಷಣೆ ಮಾಡಿ, ಆರೋಗ್ಯನ ಚೆನ್ನಾಗಿ ಕೊಡಿ ಅಂತ ಕೇಳಿದ್ದು. ನನ್ನ ಆರೋಗ್ಯನೂ ಅಷ್ಟೇ ಚೆನ್ನಾಗಿಟ್ಟಿದ್ದಾರೆ. ಇಷ್ಟು ಹೇಳ್ಬೋದು.
ಮೊದಲನೇದಾಗಿ, ಯಾವುದೇ ಒಂದು ಸ್ಥಳಕ್ಕೆ ಬಂದಾಗ ಅದರಿಂದ ನಿಮ್ಗೆ ಏನು ಉಪಯೋಗ ಆಯಿತು, ಏನು ಪ್ರಾಫಿಟ್ ಆಯಿತು ಅಂತ ಕೇಳೋದೇ ತಪ್ಪು ನನ್ನ ಭಾವನೆಯಲ್ಲಿ. ಇದೆ ಅಂತಲ್ಲ, ಯಾವುದೇ ಸ್ಥಳಕ್ಕೆ ಹೋಗಿ ಜನಗಳು ಕೇಳ್ತೀವಿ, ನೀವು ಅಲ್ಲಿ ಹೋಗಿದ್ರಲ್ಲ ಏನಾಯ್ತು ನಿಮಗೆ, ಇಲ್ಲಿ ಹೋಗಿದ್ರಲ್ಲ ಏನು ಪ್ರಾಫಿಟ್ ಆಯಿತು, ಏನು ಜೀವನದಲ್ಲಿ ಬದಲಾವಣೆ ಆಯಿತು, ಏನು ಬೇಕಾಗಿಲ್ಲ. ಬದಲಾವಣೆ ಆಗಬೇಕು ಅಂತ ಏನೂ ಇಲ್ಲ ಇಲ್ಲಿ. ಒಂದು ನೆಮ್ಮದಿ ಸಿಗಬೇಕಷ್ಟೆ, ಮನುಷ್ಯನಿಗೆ ನೆಮ್ಮದಿ ಸಿಗಬೇಕು. ಕೋಟಿ ರೂಪಾಯಿ ಇದ್ರೂ ನೆಮ್ಮದಿ ಇಲ್ಲ ಅಂದರೆ ಏನು ಪ್ರಯೋಜನ ಹೇಳಿ? ನೆಮ್ಮದಿ ಇರಬೇಕು.
ನನ್ನ ಹೆಸರು ಸುನೀಲ್ ಜೋಶಿ, ನಾ ಬಾಂಬೆಯಿಂದ ಬಂದೀನಿ. ಸುಮಾರು 20 ವರ್ಷ ಹಿಂದಿಂದ ನಾ ಅಮ್ಮಾಜಿ ಕಡೆ ಬರ್ತೇನೆ. ಮತ್ತು 3 ವರ್ಷ ಅವ್ರ ನಿಗಡಿ ಒಳಗೆ ನಾನು ನಮ್ಮ ತಾಯಿ ತಂದಿನ ಕರ್ಕೊಂಡು ಅಲ್ಲೇ ವಾಸ್ತವ ಮಾಡ್ತಿದ್ದೆ. ಅವ್ರ ಅನುಭವ ಹಾಗೇನೂ ಹೇಳೋದು ಸಾಧ್ಯ ಇಲ್ಲ. ಭಯಂಕರ ನೋಡಿದ ಕೂಡಲೇ ನೀವೇನೂ ಹೇಳಬೇಡ್ರಿ, ತನ್ನ ತನ್ನೇ ಎಲ್ಲ ಮಾತಾಡ್ಬಿಡ್ತಾರೆ. ಅವ್ರದ್ದು ಪೂರ್ಣ ಆಶೀರ್ವಾದ ನಮ್ಮೆಲ್ಲ ತನಗಿದೆ. ಆದರೆ ನೀವು ಅವ್ರದ್ದು ಅನುಭವ ಇಲ್ಲಿ 23ಕ್ಕೆ ಬಂದೆ ತಗೊಳ್ಳಿ. ಅವತ್ತು ಅಮಾವಾಸ್ಯೆ ಇದೆ, ಮತ್ತೇನೂ ಹೇಳೋದಿಲ್ಲ. ವಿಶ್ವಾಸ ಇಟ್ಟರೆ ಎಲ್ಲ ಇದೆ. Thank you.
ನಾನು ಶರಣಗೌಡ ಗುರಡ್ಡಿ ಅಂತ ಬಿಜಾಪುರ ಜಿಲ್ಲೆ ತಾಳಿಕೋಟೆಯಿಂದ ಬಂದಿದ್ದು. ಕಲಿಯುಗದಲ್ಲಿ ಮಾನವನಿಗೆ ಅಂಟಿದ ದುಷ್ಟಶಕ್ತಿಗಳ ಹಾವಳಿ ಮತ್ತು ಆಗುತ್ತಿರುವ ಅಪಚಾರಗಳಿಂದ, ಅನ್ಯಾಯಗಳಿಂದ ಹೊಡೆದೋಡಿಸುವ ಶಕ್ತಿ ಈ ಮಠದಲ್ಲಿದೆ. ಈ ದೇವಿ ಸಾಕ್ಷಾತ್ ದರ್ಶನದಿಂದ ನಮ್ಗೆ ಹತ್ತಿದ ಕಳಂಕ, ಅಪಕೀರ್ತಿ, ದುಷ್ಟಶಕ್ತಿ ಆಟ ಬಯಲಾಗೋದ್ರಲ್ಲಿ ಸಂದೇಹವಿಲ್ಲ. ಇಲ್ಲಿ ಬಂದು ಒಮ್ಮೆ ಹೋದರೆ ಮನುಷ್ಯನ ಜೀವನ ಧನ್ಯ. ಇಷ್ಟು ಮಾತ್ರ ಹೇಳಲಿಕ್ಕೆ ನಾನು ಇಷ್ಟಪಡುತ್ತೇನೆ.
ಈ ಒಂದು ಚಾತುರ್ಮಾಸ್ಯ ಸಂಕಲ್ಪ ಕಾರ್ಯಕ್ರಮದಲ್ಲಿ ಶ್ರೀರಾಮನಿಗೆ ಪಟ್ಟದಲ್ಲಿ ಕೂರಿಸಿ ಪೂಜೆ ಹಾಗೂ ಪಾಂಡವರು ಸ್ವತಃ ಪೂಜಿಸಿದಂತಹ ಕಾಳಿ ದೇವಿಯ ವಿಗ್ರಹಕ್ಕೆ ಪೂಜೆ, ಹಾಗೆಯೇ ಕೃಷ್ಣನಿಗೆ ತೊಟ್ಟಿಲು ಸೇವೆ, ನಂತರ ಶಿವನಿಗೆ ರುದ್ರಾಭಿಷೇಕ ಪೂಜೆಗಳನ್ನ ನೆರವೇರಿಸಲಾಯಿತು.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಚತುರ್ಮಾಸ ಕಾರ್ಯಕ್ರಮದ ವಿಶೇಷ ಪೂಜೆ, ಶಿವನಿಗೆ ರುದ್ರಾಭಿಷೇಕ, ಹಾಗೆ ಪಟ್ಟದ ರಾಮನಿಗೆ ವಿಶೇಷ ಪೂಜೆ, ಕೃಷ್ಣನ ತೊಟ್ಟಿಲು ಸೇವೆ, ಇದೆಲ್ಲ ಇವತ್ತಿನ ಈ ಕಾರ್ಯಕ್ರಮವಾಗಿತ್ತು. ಇನ್ನು ಯಾರ್ಯಾರು ಈ ಒಂದು ಚತುರ್ಮಾಸ್ಯ ಕಾರ್ಯಕ್ರಮಕ್ಕೆ ಬಂದಿಲ್ಲ, ತಾವು ಬಿಡುವು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬೇಕು ಅಂತ ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಸದಾ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.